ಗೃಹೋಪಯೋಗಿ ಉಪಕರಣಗಳ ನಿರ್ವಹಣೆ. Mixer. Home appliance maintenance. Mixer. Seema ಮನೆಗೆ ಬರುವ ಅತಿಥಿಗಳಿಗೆ ಜ್ಯೂಸ್ ಮಾಡುತ್ತಿರುವಾಗ ಅವರ ಮಿಕ್ಸರ್ ಕೆಟ್ಟು ಹೋಯಿತು. ಆಗ ಅವರು ನಮ್ಮ pratham ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನ ಹುಡುಗಿಯರನ್ನು ನೆನಪಿಸಿಕೊಂಡರು. ಬ್ರಿಗೇಡ್ನ ಹುಡುಗಿಯರು ಅವರಿಗೆ ಸಹಾಯ ಮಾಡಲು ತಕ್ಷಣವೇ ಸೀಮಾರ ಸ್ಥಳಕ್ಕೆ ತಲುಪಿದರು. ಮಿಕ್ಸರ್ ಅನ್ನು ರಿಪೇರಿ ಮಾಡಲು ಅವರು ಕೆಲವು ಉಪಕರಣಗಳನ್ನು ತೆಗೆದುಕೊಂಡರು. ಉದಾಹರಣೆಗೆ combination plier, neon tester, wire stripper, spanner, screwdriver, long nose plier, series test lamp ಇತ್ಯಾದಿ. ಕಾರ್ಬನ್ ಬ್ರಷ್ ಸವೆದಿರುವುದರಿಂದ ಮಿಕ್ಸರ್ ನಿಧಾನವಾಗಿ ಚಲಿಸುತ್ತಿದೆ ಎಂದು ಬ್ರಿಗೇಡ್ನ ಹುಡುಗಿಯರು ಕಂಡುಕೊಂಡರು. ಅದನ್ನು ಬದಲಾಯಿಸುತ್ತಲೇ ಮಿಕ್ಸರ್ ನಿರ್ವಹಣೆಗೆ ಸಂಬಂಧಿಸಿದ ಇತರ ವಿಷಯಗಳನ್ನು ಸೀಮಾಗೆ ತಿಳಿಸಿದರು. ಕೆಲವೊಮ್ಮೆ ಸರಿಯಾದ ವಿದ್ಯುತ್ ಪೂರೈಕೆಯ ಕೊರತೆಯಿಂದಾಗಿ ಮಿಕ್ಸರ್ ಕಾರ್ಯನಿರ್ವಹಿಸುವುದಿಲ್ಲ. ಆದ್ದರಿಂದ ಯಾವಾಗಲೂ ಪೂರೈಕೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಒಂದು ವೇಳೆ ಮಿಕ್ಸರ್ ಪದೇ ಪದೇ ಸ್ಥಗಿತಗೊಳ್ಳುತ್ತಿದ್ದರೆ ಅದರ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಕೆಲಸ ಮಾಡಲಾಗುತ್ತಿದೆ ಎಂದರ್ಥ. ಅಂತಹ ಪರಿಸ್ಥಿತಿಯಲ್ಲಿ ವಿದ್ಯುತ್ ಸರಬರಾಜನ್ನು ಆಫ್ ಮಾಡಿ, ನಂತರ ಜಾರ್ನಲ್ಲಿರುವ ಪದಾರ್ಥದ ಪ್ರಮಾಣವನ್ನು ಕಡಿಮೆ ಮಾಡಿ. ಅದರ ನಂತರ ಮಿಕ್ಸರ್ ಕೆಳಭಾಗದಲ್ಲಿರುವ ಓವರ್ಲೋಡ್ ಪ್ರೊಟೆಕ್ಷನ್ ಸ್ವಿಚ್ ಅನ್ನು ಒತ್ತಿರಿ. ಪೂರೈಕೆಯನ್ನು ಪರಿಶೀಲಿಸುವುದು ಮತ್ತು ಓವರ್ಲೋಡ್ ಪ್ರೊಟೆಕ್ಷನ್ ಸ್ವಿಚ್ ಅನ್ನು ರೀಸೆಟ್ ಮಾಡುವುದರಿಂದ ಈ ಎರಡೂ ಸಮಸ್ಯೆಗಳನ್ನು ಮನೆಯಲ್ಲಿಯೇ ಸರಿಪಡಿಸಬಹುದು. ಮಿಕ್ಸರ್ ಅತಿಯಾಗಿ ಶಬ್ದ ಮಾಡುತ್ತಿದ್ದರೆ ಬುಷ್ ಮತ್ತು ಶಾಫ್ಟ್ ಅನ್ನು ಪರಿಶೀಲಿಸಿ. ಅದು ಕೆಟ್ಟು ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ.
ಮಿಕ್ಸರ್ನಲ್ಲಿ ಸ್ಪಾರ್ಕಿಂಗ್ ಕಾರಣದಿಂದಾಗಿ ಆರ್ಮೆಚೂರ್ ಶಾರ್ಟ್ ಆಗಬಹುದು. ಆದ್ದರಿಂದ ಅದನ್ನು ಪರಿಶೀಲಿಸಿ ಮತ್ತು ಸರಿಪಡಿಸಿ. Mixer ಬಾಡಿಗೆ ಕರೆಂಟ್ ಬರಲು ಕಾರಣ Mixer ಜಾರ್ನಿಂದ ಮೋಟಾರ್ಗೆ ನೀರು ಸೋರಿಕೆಯಾಗಿರಬಹುದು. ಅದನ್ನು ಪರಿಶೀಲಿಸಿ ಮತ್ತು ಸರಿಪಡಿಸಿ. ಓವರ್ಲೋಡ್ ಪ್ರೊಟೆಕ್ಷನ್ ಸ್ವಿಚ್ ಹಾಳಾಗಿದ್ದರೆ ಅದನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ನಿಂದ ಪರಿಶೀಲಿಸಿ. ಸ್ವಿಚ್ ಹಾನಿಗೊಳಗಾಗಿದ್ದರೆ ಅದನ್ನು ಬದಲಾಯಿಸಿ. ಬುಷ್ನಲ್ಲಿ ಆಯಿಲಿಂಗ್ ಕೊರತೆಯಿಂದಾಗಿ Mixer ಜಾಮ್ ಆಗಬಹುದು. ಅದನ್ನು ಪರಿಶೀಲಿಸಿ ಮತ್ತು ಬದಲಾಯಿಸಿ. ಆರ್ಮೆಚ್ಯೂರ್ ಹಾಳಾಗಿದ್ದರೆ ಆರ್ಮೆಚ್ಯೂರ್ ಅನ್ನು ಪರೀಕ್ಷಿಸಿ ಅದನ್ನು ಬದಲಾಯಿಸಿ. ಮಿಕ್ಸರ್ನಲ್ಲಿ ಅನೇಕ ದೋಷಗಳನ್ನು ಸರಿಪಡಿಸಲು ಎಲೆಕ್ಟ್ರಿಷಿಯನ್ ರವರ ಅವಶ್ಯಕತೆ ಬೇಕಾಗಬಹುದು. ಆದರೆ ಎಲೆಕ್ಟ್ರಿಷಿಯನ್ ಬಳಿಗೆ ಹೋಗುವ ಮೊದಲು ಯಾವ ಭಾಗವು ಯಾವ ದೋಷಕ್ಕೆ ಕಾರಣವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನ ಹುಡುಗಿಯರ ಸಹಾಯದಿಂದ ಸೀಮಾ ಮತ್ತು ನೀವು ಕೂಡ Mixer ಅನ್ನು ಹೇಗೆ ಸರಿಯಾಗಿ ನಿರ್ವಹಿಸಬೇಕು ಮತ್ತು ಅದನ್ನು ಹೆಚ್ಚು ಕಾಲ ಬಾಳಿಕೆ ಬರುವಂತೆ ಮಾಡುವುದು ಹೇಗೆ ಎಂಬ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ. ಸಾರಾಂಶ: ಈ ವಿಡಿಯೋದಲ್ಲಿ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ರವರು ಸೀಮಾಗೆ ಮಿಕ್ಸರ್ನಲ್ಲಿ ಎದುರಾಗುವ ಸಮಸ್ಯೆಗಳ ಬಗ್ಗೆ ಹೇಳಿದರು. ಉದಾಹರಣೆಗೆ ವಿದ್ಯುತ್ ಪೂರೈಕೆ ಆಗದಿರುವುದು, ಬುಷ್ ಹಾಳಾಗಿರುವುದು, ಕಾರ್ಬನ್ ಬ್ರಷ್ ಹಾಳಾಗಿರುವುದು, ಅರ್ಮೆಚೂರ್ ಹಾಳಾಗಿರುವುದು, ಮಿಕ್ಸರ್ನ ಬಾಡಿಯಿಂದ ಕರೆಂಟ್ ಬರುವುದು, ಇವುಗಳ ಬಗ್ಗೆ ಮತ್ತು ಈ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮಾಹಿತಿ ನೀಡಿದರು.